ನಾನು ಬೆಂಗಳೂರಿಂದ ಚಿಂತಾಮಣಿಗೆ ಬಂದಿದ್ದೀನಿ. ಒಂದು ಸ್ವಲ್ಪ ಆದ್ರೂ ಜೋಶ್ ಇರ್ಬೇಕು ತಾನೆ? ಕೇಳಿಸ್ತಿಲ್ಲ, ಬೆಂಗಳೂರು ತನಕ ಕೇಳಿಸ್ಬೇಕು. ಆಯ್ತು, ಎಲ್ರಿಗೂ ನಮಸ್ಕಾರ. Thank you so much. ಹಾಗೆ ಇಲ್ಲಿ ಕೂತಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ನರಸಿಂಹ ಸರ್ಗೆ ನಾನು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಚಿಕ್ಕ ಹಳ್ಳಿಲಿ ಬೆಳೆದಿದ್ರು ಕೂಡ ಅವ್ರ ಥಾಟ್ ಪ್ರಾಸೆಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲ, ನಾನ್ ಕಲ್ತಿರೋ ವಿದ್ಯಾಭ್ಯಾಸನ ಎಲ್ರಿಗೂ ಹಂಚ್ಬೇಕು ಅಂತ ಅವರು ಒಂದು ನಿರ್ಧಾರ ಮಾಡಿ ಒಂದು ಸ್ಕೂಲ್ನ ಬಿಲ್ಡ್ ಮಾಡಿ, ಹಾಗೆ ಅವ್ರ ಮಗಳ ಸ್ಥಾನದಲ್ಲಿ ನಿಂತು ಅದನ್ನ ನೀವು ನಡ್ಸ್ಕೊಂಡು ಹೋಗ್ತಿದ್ದೀರಾ. ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ. ನನ್ಗೆ ಈ ಸ್ಕೂಲ್ ಬಗ್ಗೆ ಯಾಕೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂದ್ರೆ, A to Z ನಾವು ಪ್ರೀ ನರ್ಸರಿಗೆ ಬಂದ್ರೆ ಸಾಕು, ಕಾಲೇಜು ಮುಗಿಸಿ ಕೆಲ್ಸಕ್ಕೆ ಕೂಡ ಅಲ್ಲೇ ಸೇರ್ಬೋದೇನೋ. ನನಗೆ ಗೊತ್ತಿರ್ಲಿಲ್ಲ, ಲೈಕ್ ಕಾಲೇಜು ಇದೆ, ಬಿ ಇದೆ, ನರ್ಸಿಂಗ್ ಇದೆ, ಅದೆಲ್ಲ ಗೊತ್ತಿರ್ಲಿಲ್ಲ. ನಾನು ಬರ್ತಾ ಒಂದಷ್ಟು ಓದ್ಕೊಂಡ್ ಬರ್ತಾ ಇದ್ದೆ ಸ್ಕೂಲ್ ಬಗ್ಗೆ. ಸೊ ಒಂದ್ಸಲ ಜಾಯ್ನ್ ಆದ್ರೆ ಸಾಕು, ಲೈಫ್ ಟೈಮ್ ನಾವ್ ಇಲ್ಲೇ ಜಾಯ್ನ್ ಆಗಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಮ್ಮ ಮಕ್ಳು ಇಲ್ಲೇ ಜೊತೆಗೆ ಜಾಯ್ನ್ ಆಗಿಸ್ಕೊಂಡು. And thank you so much ನನ್ನನ್ನ ಇಂಥ ಒಂದು ಒಳ್ಳೆ ವೇದಿಕೆಗೆ ಕರೆದಿದ್ದಕ್ಕೆ. Thank you.